A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಲ್ಹಾರದಲ್ಲಿ ಪಿಎಸ್ಐ ಪ್ರವೀಣ್ ಗರೇಬಾಳ್ ಅವರ ನೇತೃತ್ವದಲ್ಲಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶುಕ್ರವಾರ ದಲಿತರ ಕುಂದುಕೊರತೆ ಸಭೆಯನ್ನು ನಡೆಸಲಾಯಿತು. ಸಂದರ್ಭದಲ್ಲಿ ಪಿಎಸ್ಐ ಪ್ರವೀಣ್ ಗರೇಬಾಳ್ ಅವರು ಮಾತನಾಡಿದರು. ದಲಿತ ಸಮುದಾಯದ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸಲು ದಲಿತರ ಕುಂದುಕೊರತೆ ಸಭೆಯನ್ನು ಕರೆಯಲಾಗಿದ್ದು, ದಲಿತ ಸಮುದಾಯವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಮೇಲೆ ಎತ್ತುವಂತ ಕೆಲಸ ಮಾಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಯಾವತ್ತೂ ಕೂಡ ನಿಮ್ಮ ಜೊತೆಗೆ ಇರುತ್ತೆ ಅಂತ ಹೇಳಿದರು. ಸಂದರ್ಭದಲ್ಲಿ ದಲಿತ ಮುಖಂಡರು ವಿವಿಧ ಇಲಾಖೆಯ ಅಧಿಕಾರಿಗಳನ್ನ ಕುಂದುಕೊರತೆ ಸಭೆಗೆ ಆಹ್ವಾನಿಸಿ ದಲಿತರ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡಿಕೊಂಡರು. ಇನ್ನು ದಲಿತರ ವಾರ್ಡುಗಳಲ್ಲಿ ಸಮರ್ಪಕ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಪಟ್ಟಣದಲ್ಲಿ ಹಾಗೂ ಠಾಣಾ ವ್ಯಾಪ್ತಿಯ ಗ್ರಾಮಗಳಲ್ಲಿ ಟ್ರ್ಯಾಕ್ಟರ್ ಚಾಲಕರು ಅಶ್ಲೀಲವಾದ ಜಾನಪದ ಗೀತೆಗಳನ್ನು ಅತಿ ಹೆಚ್ಚಿನ ಶಬ್ದದೊಂದಿಗೆ ಹಚ್ಚುತ್ತಾ ಇದ್ದು ಇದಕ್ಕೆ ಕಡಿವಾಣ ಹಾಕಬೇಕು. ಕೊಲ್ಹಾರದ ಯುಕೆಪಿ ವ್ಯಾಪ್ತಿಯ ಖಾನಾವಳಿಗಳಿಗೆ ತ್ಯಾಜ್ಯವನ್ನು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಎಸಿತಾ ಇದ್ದು ಇದರಿಂದ ಬೀದಿ ನಾಯಿಗಳ ಹಾವಳಿ ಅತಿಯಾಗ್ತಾ ಇದೆ, ನೈರ್ಮಲ್ಯ ಹಾಗೂ ದುರ್ವಾಸನೆ ಹರಡ್ತಾ ಇದೆ ಅಂತ ವಿವಿಧ ಸಮಸ್ಯೆಗಳನ್ನು ದಲಿತ ಮುಖಂಡರು ಸಂದರ್ಭದಲ್ಲಿ ಪಿಎಸ್ಐ ಅವರ ಗಮನಕ್ಕೆ ತಂದರು. ಕುಂದುಕೊರತೆ ಸಭೆಯಲ್ಲಿ ದಲಿತ ಮುಖಂಡರಾದ ದಶರಥ ಈಟಿ, ಗುರು ಚಲವಾದಿ, ರಾಜು ಇವಣಗಿ, ಸಿಡ್ಲಪ್ಪ ತಳಗೇರಿ, ತಿಪ್ಪಣ್ಣ ಕುದುರಿ, ಸಿಂಧೂರು ಬಾಲ್ಯಾಳ, ವಿಠಲ್ ದಿನ್ನಿ, ರಾಜು ವಡ್ಡರ್, ಯಮನಪ್ಪ ಹೊಸಮನಿ, ಶ್ರೀಕಾಂತ್ ಹೊಸಮನಿ, ರಂಜನ್ ಮೇತ್ರಿ ಹಾಗೂ ಇತರರು ಇದ್ದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.